ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಬಿಗ್ ಬೈಟ್ಸ್ ಸ್ಪೆಷಲ್ ಪ್ರೋಗ್ರಾಮ್ನಲ್ಲಿ ನಮ್ಮ ಜೊತೆಗಿದ್ದಾರೆ. ಖುಷಿ ಆಗ್ತದೆ. ನಮ್ಮ ಪ್ರಿನ್ಸಿಪಾಲ್ರು ಕಾವೇರಿ ಕಾಲೇಜಲ್ಲಿ ಇದ್ದರು, ಈಗ ನಿವೃತ್ತಿ ಹೊಂದಿದ್ದಾರೆ. ಪೂವಣ್ಣವರು, ಪಟ್ಟಡ ಪೂವಣ್ಣ, ಹೆಸರುವಾಸಿ, ಕಾಲೇಜಿನ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ ಕಾವೇರಿ ಕಾಲೇಜಿಗೋಸ್ಕರ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಸರ್. ಇವತ್ತು ತಾವು ನಮ್ಮ ಒಂದು ಸ್ಟುಡಿಯೋಕ್ಕೆ ಬಂದಿದ್ರಿ, ಕೆಲವು ವಿಚಾರಗಳನ್ನು ಕೂಡ ನಾವು ಹಂಚಿಕೊಳ್ಳೋಣ.
ಖಂಡಿತ
ಸರ್, ಈಗ ವಿಶೇಷವಾಗಿ ಇವತ್ತು ನಮಗೊಂದು ಸುದಿನ ಅಂತ ಹೇಳ್ಬೋದು ಈ ಕ್ಷೇತ್ರಕ್ಕೆ. ಸರ್, ಈ ಕ್ಷೇತ್ರದ ಜನಪ್ರಿಯ ಶಾಸಕ ಎ.ಎಸ್. ಪೊನ್ನಣ್ಣವರು ಈಗ ಆಗಲೇ ಒಂದು ವರ್ಷ ಪೂರೈಸಿ ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಳ್ತಿದ್ದಾರೆ. 50ನೇ ವರ್ಷದ ಸಂಭ್ರಮದಲ್ಲಿ ಅಲ್ಲಿದ್ದಾರೆ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಭಾಳ ಖುಷಿ ಆಗ್ತಾ ಇದೆ ನಿಮ್ಮೊಟ್ಟಿಗೆ ಮಾತನಾಡಲಿಕ್ಕೆ ಜಗದೀಶ್ ಅವರೇ. ವಿಶೇಷವಾಗಿ ಇವತ್ತು ಅಜ್ಜಿಕುಟ್ಟೀರ ಪೊನ್ನಣ್ಣವರು ನಮ್ಮ ಕ್ಷೇತ್ರದ MLA ಆಗಿದ್ದು ದೊಡ್ಡ ಸಂತೋಷವೇ. ಅದರಲ್ಲೂ ವಿಶೇಷವಾಗಿ ಈ 50ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ನಮ್ಮ ಕ್ಷೇತ್ರದ ಜನರ ಪರವಾಗಿ ನಾನು ಅವರಿಗೆ ಅಭಿನಂದನೆಯನ್ನು ಸೂಚನೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಪೊನ್ನಣ್ಣವರು ನಮ್ಮ ಕ್ಷೇತ್ರದಲ್ಲಿ MLA ಆದ ಮೇಲೆ ತೆಗೆದುಕೊಂಡಂಥ ತ್ವರಿತವಾದ ಕಾರ್ಯಕ್ಷೇತ್ರಗಳು ನೋಡಿದರೆ ಭಾಳ ಖುಷಿ ಆಗುತ್ತೆ. ನಾನು ಒಂದು ವಿಚಾರ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾ ಇದ್ದೇನೆ. Politicians are there not to rule. Politician must be there for serve the people, not to rule, serving people. ಆ ಕಾನ್ಸೆಪ್ಟ್ ಅಡಿಯಲ್ಲಿ ಪೊನ್ನಣ್ಣವರು ಜನಸೇವೆಗೋಸ್ಕರ ಅವರು ಮುಡಿಪಾಗಿ ಇಟ್ಕೊಂಡಿದ್ದಾರೆ. And pro active, pro aggressive ಆಗಿ ಭಾಳ ಈ ಕಾಲಘಟ್ಟದಲ್ಲಿ ಚಂದವಾಗಿ ಕೆಲಸ ಮಾಡ್ತಿದ್ದಾರೆ ಹೇಳೋದನ್ನು ಯಾರು ಕೂಡ ಒಪ್ಪುವಂಥದ್ದು. ಯಾರು ಇರೆಸ್ಪೆಕ್ಟಿವ್ the parties, party ಬೇಡ, ಯಾವುದು ಬೇಡ, ಯಾರೊಬ್ಬ ಸಾಮಾನ್ಯ ಕನಿಷ್ಠ ಪ್ರಜೆಯಾದರೂ ಕೂಡ ಅವರು ಅಡ್ಮಿಟ್ ಮಾಡುವಂಥದ್ದೇ. ಹಾಗಾಗಿ ಪೊನ್ನಣ್ಣವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳು. ಇನ್ನು ಮುಂದಕ್ಕೂ ಕೂಡ ಕ್ಷೇತ್ರ ಕೆಲಸವನ್ನು ಹೆಚ್ಚಾಗಿ ತೊಡಗಿಸ್ಕೊಳ್ಳುವಂಥದ್ದು, ಭಗವಂತ ಶಕ್ತಿ, ಶೌರ್ಯ, ತೇಜಸ್ಸು ಎಲ್ಲವನ್ನು ಕೊಟ್ಟು ಅವರಿಗೆ ಹಾರೈಸಲಿ ಅಂತ ಹೇಳುವುದು ನಾನು ನಿಮ್ಮ ಈ ವೇದಿಕೆಯಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಈಗ ಒಂದು ವರ್ಷ ಆಗಿದೆ ಸರ್, ತಾವು ನೋಡಿದಿರಿ, ಈ ಹಿಂದೆನೂ ಗಮನಿಸಿದಿರಿ. ಈ ವಿಶೇಷವಾಗಿ ವಿರಾಜಪೇಟೆ ಕ್ಷೇತ್ರ ದೊಡ್ಡ ವಿಸ್ತಾರವಾದಂಥ ಕ್ಷೇತ್ರ, 256ಕ್ಕೂ ಹೆಚ್ಚು ಪಂಚಾಯಿತಿಗಳನ್ನು ಇವರು ರೆಪ್ರೆಸೆಂಟ್ ಮಾಡಬೇಕಾಗುತ್ತೆ.
ಮಾಡ್ತಾ ಇದ್ದಾರೆ.
ಸರ್, ನೀವು ಕಂಡಂಗೆ ಈ ಒಂದು ಕಾರ್ಯಕ್ರಮದ ಉದ್ದೇಶವೇ, ನೀವು ಕಂಡಂಗೆ ಪೊನ್ನಣ್ಣವರು ಹೇಗೆ ಅಂತ ಹೇಳ್ಬೋದು ಸರ್?
ಖಂಡಿತವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಮತ್ತು ಖುಷಿ ಆಗುತ್ತೆ ಜಗದೀಶ್ ಅವರು. ಯಾಕಂದರೆ he travels nook and corner of Kodagu. ಯಾವುದೇ ಮೂಲೆ ಮೂಲೆ, ಕೊಡಗಿನ ಮೂಲೆ ಭಾಗದಲ್ಲಿ, ತಲಕಾವೇರಿಯಿಂದ ಹಿಡಿದು ಈ ಕಡೆ ಕುಟ್ಟ ಮೂಲೆ ಆ ಕಡೆ ಹೋಗಬಹುದು. ಯಾವುದೇ ಕ್ಷೇತ್ರದಲ್ಲಿ ಕೂಡ ಯಾವುದೇ ಸಮಸ್ಯೆ ಬಂದರೂ ಕೂಡ ತಕ್ಷಣ ಹೋಗಿ ಸ್ಪಂದಿಸ್ತಾರೆ, ಅವರಿಗೆ ಆಗಬೇಕಾದ ಕೆಲಸವನ್ನು ಮಾಡ್ತಾರೆ. ವಿಶೇಷವಾಗಿ ನೀವು ಫಾರ್ ಎಕ್ಸಾಂಪಲ್ ಗೋಣಿಕೊಪ್ಪಲ್ಲಿ ಇರತಕ್ಕಂಥ ಬಸ್ ಸ್ಟ್ಯಾಂಡ್ ಒಂದೇ ಸಾಕು ಎಕ್ಸಾಂಪಲ್, ನಿದರ್ಶನ ಹೇಳುತ್ತಿದ್ದೇನೆ. ನಾವು ಸಣ್ಣದಿರುವಾಗಲೇ ಹೇಗಿದ್ದ ಬಸ್ ಸ್ಟ್ಯಾಂಡನ್ನು ಎಷ್ಟೊಂದು ಜೀವ ಗೂಡಿಸಿದ್ದಾರೆ, ಈಗ ಮಾಡ್ತಾ ಇದ್ದಾರೆ. ಅದು ಬಹಳ ಚಂದವಾದ ಪ್ರಯತ್ನ. ಹೀಗೆ ಹಲವಾರು ಹಳ್ಳಿಗಳಲ್ಲಿ ಬಹಳಷ್ಟು ಕೊಡಗಿನ ಸಮಸ್ಯೆ ಇದ್ದಿದ್ದು ಏನು ಅಂತ ಹೇಳಿದ್ರೆ ರಸ್ತೆಯ ಕೆಲಸವನ್ನು ಬಹಳ ತ್ವರಿತಗತಿಯಲ್ಲಿ ಮಾಡ್ತಾ ಇದ್ದಾರೆ.
ನಿಮಗೆ ಹೇಳಬೇಕಂತೇಳಿ ನನ್ನ ಊರಲ್ಲೂ ಕೂಡ ಎಷ್ಟೊಂದು ಕೆಲಸ ಮಾಡಿದ್ದಾರೆ. ಎಲೆಕ್ಟ್ರಿಕ್ ಪೋಲ್ಸ್ ತಂದು ಹಾಕಿದ್ದಾರೆ, ಹೈ ವೋಲ್ಟೇಜ್ ಕರೆಂಟ್ ಬರುವಂಥ ಪ್ರಯತ್ನ ಕೂಡ ಮಾಡಿದ್ದಾರೆ. ಹಾಗಾಗಿ ಮೂಲೆ ಮೂಲೆಗಳಲ್ಲಿ ಕೂಡ ರಸ್ತೆ ಕೆಲಸವನ್ನು ಭಾಳ ಭಾಳ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ ಮತ್ತು ಜನರಿಗೆ ಸ್ಪಂದಿಸ್ತಾ ಇದ್ದಾರೆ. ಕಷ್ಟ ಕಾರ್ಪಣ್ಯಗಳಿಗೆ ಯಾವುದೇ ಕೂಡ personal attention being taken by Mister Ponnanna. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರ ಬಗ್ಗೆ ಎರಡು ಮಾತಿಲ್ಲ, because ನಾನು ಅವರನ್ನು ಚೆನ್ನಾಗಿ ಬಲ್ಲೆ and his parents, his grandparents ಕೂಡ. ಯಾಕಂದರೆ ಅವರಲ್ಲಿ ವಿರಾಜಪೇಟೆಯಲ್ಲಿ ಜನಿಸಿದವರು. ನನಗೆ ಅವರ ಅಪ್ಪ ಅಮ್ಮನ ಚೆನ್ನಾಗಿ ಗೊತ್ತು, ಆ್ಯಂಡ್ his grand parents ಅಮ್ಮನ ಕಡೆಯಿಂದ ಅವರು ಕೂಡ ಚೆನ್ನಾಗಿ ಗೊತ್ತು. ಹಾಗೆ ಸ್ಥಳೀಕರಾದ ಕಾರಣ ಸ್ಥಳೀಕರ ಪಲ್ಸ್ ಏನು ಚೆಂದ ಗೊತ್ತು ಅವರಿಗೆ. What people requires here in Kodagu ಹೇಳೋದನ್ನು ಅವ್ರಿಗೆ ಚಂದ ಅರಿತುಕೊಂಡಿದ್ದಾರೆ, ಅದಕ್ಕೆ ಸ್ಪಂದಿಸ್ತಾ ಬರ್ತಾ ಇದ್ದಾರೆ. ಇನ್ನೂ ಕೂಡ ಭಾಳಷ್ಟು ಕೆಲಸ ಕಾರ್ಯ ಆಗಲೇಬೇಕಾಗಿದೆ, ಆಗ್ತದೆ ಹೇಳುವ ಸಂಪೂರ್ಣವಾದ ವಿಶ್ವಾಸ, ಭರವಸೆ ನನ್ನಲ್ಲಿ ಇದೆ.
ಸರಿ, ವಿಶೇಷವಾಗಿ ಇನ್ನೊಂದು ಕಾರ್ಯಕ್ರಮ ಏನಂದರೆ ಸರ್, ಈಗ ನಮ್ಮ ಏನು ತ್ರಿವೇಣಿ ಸಂಗಮ ಭಾಗಮಂಡಲ ಇದೆ, ಅದರಲ್ಲಿ ಸರ್ ಈಗಾಗಲೇ ತುಂಬ ವರ್ಷದಿಂದ ನೀರು ತುಂಬೋದು ಇನ್ನೊಂದೆಲ್ಲ ಸಮಸ್ಯೆ ಇತ್ತು.
ಎಸ್,
ಈಗಾಗಲೇ ಅದರಲ್ಲೆಲ್ಲ ನಿವಾರಣೆಗೆ ಕ್ರಮ ತಗೊಂಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ
ಹೌದು, ಖಂಡಿತವಾಗೂ ನಮ್ಮ ಕೊಡಗಿನ ಮೂಲ ಕಾವೇರಮ್ಮೆ ಅಥವಾ ಮೂಲ ಕಾವ್ಯ ಆರಾಧ್ಯ ದೇವಿ ಕಾವೇರಮ್ಮೆ. ನಾವೆಲ್ಲರೂ ಹೋಗ್ತೇವೆ ಕೊಡಗಿನ, ಇರೆಸ್ಪೆಕ್ಟಿವ್ the cost ಎಲ್ಲ ಜನ ಹೋಗಿ ನಮ್ಮ ನಮ್ಮ ಕ್ರಿಯೆಗಳನ್ನು ಮಾಡಿ ದೇವರನ್ನು ಭಕ್ತಿಯಿಂದ ಸ್ಪಂದಿಸ್ತಾ ಇದ್ದೇವೆ. ಹೌದು, ಕಾರ್ಯಕ್ರಮ ಕೆಲಸ ಆಗಿದೆ, ಇಲ್ಲ ಅಂತೇಳಿ ಈ ಮೊದಲು ಕೆಲಸ ಆಗಿದೆ. ಆದರೆ ಪೊನ್ನಣ್ಣವರು ಬಂದು ವಿಶೇಷವಾಗಿ ಆ ಫ್ಲೈ ಓವರನ್ನು ಒಂದು ಟೇಕ್ ಓವರ್ ಮಾಡ್ಕೊಂಡಿದ್ದಾರೆ. ಅದು ಓಪನ್ ಆಗಿದೆ, ಅದಕ್ಕೂ ಜನಕ್ಕೆ ಸಂಚಾರಕ್ಕೆ ಅನುಕೂಲ ಆಗಿದೆ ಒಂದು. ಮತ್ತು ಸುತ್ತಮುತ್ತಲ ಗಾರ್ಡನ್ ಬೆಳೆಸ್ಕೊಳ್ಳೋ ಮೂಲಕ ಹೈಜೀನನ್ನು, ಅಂದರೆ ಕ್ಲೀನಿನೆಸ್ ಬಗ್ಗೆ ಎಷ್ಟು ಒತ್ತಾಸೆ ಕೊಟ್ಟು ಮೂಲ ಸೌಕರ್ಯವನ್ನು ಕೂಡ ಕೊಡುವಲ್ಲಿ ಸಫಲರಾಗಿದ್ದಾರೆ. ಹಾಗಾಗಿ ಪ್ರಾರಂಭದ ಹಂತದಲ್ಲಿ ಕೆಲಸಗಳು ಆಗ್ತಾ ಇದೆ, ಇನ್ನು ಆಗಬೇಕು, ಇನ್ನು ಆಗುತ್ತೆ ಹೇಳುವಂಥ ಖುಷಿಯಿಂದ ನಾನು ಇಲ್ಲಿ ನಿಮಗೆ ಹಂಚಿಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ.
ಸರ್? ಈಗ ಅವರಿಗೆ ವಿಶೇಷವಾಗಿ ಟ್ರೈಬ್ಸ್ ಇವ್ರಿಗೆಲ್ಲ ತುಂಬ ಆಸಕ್ತಿ ವಹಿಸ್ತದೆ ಸರ್.
ಹೌದು ಹೌದು ಹೌದು.
ನೀವು ಸ್ವಲ್ಪ ಹತ್ರದಿಂದ ಕಂಡಂಗೆ ಈ ಟ್ರೈಬ್ಸ್ ವಿಚಾರದಲ್ಲಿ ಏನು ಹೇಳ್ಬೋದು?
ಟ್ರೈಬ್ಸನ್ನು ಕೂಡ ಭಾಳ ಚೆಂದ ನೋಡ್ಕೊಳ್ತಿದ್ದಾರೆ ಅವರು. ಟ್ರೈಬ್ಸ್ಗಳು ನಮ್ಮ ಕೊಡಗು ಬುಡಕಟ್ಟು ಕ್ಷೇತ್ರ, ಬುಡಕಟ್ಟು ಏರಿಯಾ ಭಾಳಷ್ಟು ಎಲ್ಲ ನಮ್ಮ ಕೊಡಗಿನಲ್ಲಿ ಬುಡಕಟ್ಟು ಜನ ಇರುವಂಥದ್ದು. ಬುಡಕಟ್ಟು ಜನದವರಿಗೆ ಬಹಳಷ್ಟು ಕೆಲಸ ಮಾಡ್ತಿದ್ದಾರೆ, ಸ್ಪಂದಿಸ್ತಾ ಇದ್ದಾರೆ, ಕಷ್ಟ ಸುಖ ಸ್ಪಂದಿಸ್ತಾ ಇದ್ದಾರೆ. ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಆ ನಿರ್ಗತಿಗದ್ರು ಏನು ಹೇಳ್ತೀವೋ ಜನ ಮನೆ ಇಲ್ಲದವರಿಗೂ ಕೂಡ ಮನೆಯನ್ನು ಕೊಡುವಂಥ ಪ್ರಯತ್ನ ಕೂಡ ಅವ್ರ ಕಡೆ ಇರಬಹುದು, ಮಾಡ್ತಾ ಇದ್ದಾರೆ. ಫಾರ್ ಕೈಂಡ್ ಇನ್ಫಾರ್ಮೇಷನ್, ಕೆಲವು ಆರ್ಗನೈಸೇಷನ್ ಕೊಡುವ ಜಾಗವನ್ನು ಕೊಡುವಂಥ ಪ್ರಯತ್ನ ಕೂಡ ಮಾಡಿದ್ದಾರೆ ಹೇಳೋದನ್ನು ಕೇಳಿದ್ದೇನೆ. ಫಾರ್ ಎಕ್ಸಾಂಪಲ್, ಕೊಡವ ಹಾಕಿ ಅಕಾಡೆಮಿಗೆ ತೋರದಲ್ಲಿ ಎಲ್ಲೋ ಜಾಗ ಅಲಾಟ್ ಮಾಡಿದ್ದಾರೆ ಹೇಳುವ ಮಾತನ್ನು ಕೇಳಿದ್ದೇನೆ.
ಹೌದು ಹೌದು,
ಮತ್ತು ಬೇರೆ ಸಮುದಾಯವರಿಗೂ ಕೂಡ ಕೆಲವು ಜಾಗವನ್ನು ಅಲಾಟ್ ಮಾಡಿ ಕೊಟ್ಟಿದ್ದಾರೆ ಹೇಳೋದನ್ನು ಕೇಳಿದ್ದೇನೆ. ಆ್ಯಂಡ್ ಇನ್ಫ್ಯಾಕ್ಟ್ ಇನ್ನೊಂದು ವಿಚಾರ ಯಾವುದು ಅಂತ ಹೇಳಿದರೆ, ಕಾವೇರಿ ಕಾಲೇಜು ರೆಕಾರ್ಡನ್ನು ಕೂಡ ಮೊನ್ನೆ ಸರಿ ಮಾಡಿಕೊಟ್ಟಿದ್ದಾರೆ.
ಮಾಡಿಕೊಟ್ಟಿದ್ದು ಎಷ್ಟೋ ವರ್ಷದ್ದು
ನಮ್ಮ ಎಷ್ಟೋ ವರ್ಷದ ಕೆಲಸವನ್ನು ಕಾವೇರಿ ಕಾಲೇಜು ವಿರಾಜಪೇಟೆಯ ರೆಕಾರ್ಡ್ ಆಗಿದ್ದದನ್ನು ಆಗಿಲ್ಲದನ್ನು ನಮ್ಮ ಪೊನ್ನಣ್ಣವ್ರ ನೇತೃತ್ವದಲ್ಲಿ ಮುಂದೆ ನಿಂತು ಅದು ಮಾಡಿಕೊಟ್ಟ ನಿದರ್ಶನಗಳು ಇದೆ.
ಮಾಡಿಕೊಟ್ಟಿದ್ದಾರೆ. ಹೌದು
ಆ್ಯಂಡ್ ಮೋರ್ ಇಂಪಾರ್ಟೆಂಟ್, ಅಲ್ಲಿ ಕೋರ್ಟ್ದ ಒಂದು ಬಿಲ್ಡಿಂಗ್ ಬರ್ತದೆ ಅಂತೆ ಅಲ್ಲಿ ಒಂದು ಕಾವೇರಿ ಕಾಲೇಜು ಪಕ್ಕದಲ್ಲಿ, ಅದು ಕೂಡ ಮೊನ್ನೆ ಕೂಡ ಓದಿದೆ.
ಹೌದು
ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್, ಮೂಲ ಸೌಕರ್ಯಕ್ಕೆ ಏನೆಲ್ಲ ಪ್ರಯತ್ನಗಳಾಗಬೇಕಾಗಿದೆಯೋ, ಅದು ಬಡವ ಇರ್ಬೋದು, ಟ್ರೈಬ್ಸ್ ಇರ್ಬೋದು, ಇನ್ನೊಂದು ಇರ್ಬೋದು, irrespective the caste, creed and religion, Mister Ponnanna is putting his all his best to see that total growth in Kodagu ಅಂತ ಹೇಳೋದನ್ನು ಮತ್ತೊಮ್ಮೆ ಮಗದೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಈ ಒಂದು ಕೊಡಗಿನ ಒಂದು ಕುವರನಾಗಿ, ಒಂದು ಸುಪುತ್ರನಾಗಿ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಇದೆ, ಮುಖ್ಯಮಂತ್ರಿಗಳ ಪರಿಚಯ ಇದೆ, ರಾಷ್ಟ್ರ ಮಟ್ಟದಲ್ಲಿ ಆಗಿದ್ದಾರೆ, ಹೈಕೋರ್ಟು, ಸುಪ್ರೀಂ ಕೋರ್ಟ್ ಎಲ್ಲ ವಕೀಲ ಇದನ್ನೆಲ್ಲ ಗೊತ್ತಿದೆ.
ಹೌದು ಹೌದು
ಅದನ್ನೆಲ್ಲ ಬಿಟ್ಟು ಈ ಕೊಡಗಿನ ಕ್ಷೇತ್ರಕ್ಕೋಸ್ಕರ ದುಡಿತಾ ಇದ್ದಾರೆ.
ಹೌದು.
ಸರ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಏನು ಆಗಬೇಕು ಇನ್ನು ಮುಂದೆ ಅಂತ ನಿಮ್ಮ ಆಲೋಚನೆಯಲ್ಲಿ ಏನಾರು ಇದೆ?
ಇನ್ನು ಮುಂದೆ ಆಲೋಚನೆಗಳು ಬಹಳ ಬೇಸಿಕ್ ಆಗಿ ಆಗಬೇಕಿರೋದು ಯಾವುದು ಗೊತ್ತು ಜಗದೀಶ್ ಅವರೇ? ಹೆಲ್ತ್ ಕೇರ್. ನಮ್ಮ ಹಾಸ್ಪಿಟಲ್ಸ್ಗಳು must upgrade. For example, Virajpet ಇರತಕ್ಕಂಥ ಹಾಸ್ಪಿಟ್ಲ್ ವಿಸ್ತಾರವಾಗಿದೆ, ಎಲ್ಲ ವ್ಯವಸ್ಥೆ ಇದೆ. ಆದರೆ ಪ್ರಾಬಬ್ಲಿ ನಾನು ಕರೆಕ್ಟಾಗಿ ಗೊತ್ತಿಲ್ಲ, ಡಾಕ್ಟರ್ಸ್ಗಳ ಕೊರತೆಯನ್ನು ಎದ್ದು ಕಾಣ್ತಾ ಇದ್ದೇನೆ. ಕೊಡಗಿನಲ್ಲಿ ಮೂಲಭೂತವಾಗಿ ಆಗಬೇಕಾದ ಅಂದರೆ ಜನರಿಗೆ ಹೆಲ್ತ್ ಕೇರನ್ನು ಕೊಡುವಂಥ ಕೆಲಸ ಒಂದು ಆಗಬೇಕಾಗಿದೆ. ಅದೊಂದು ಭಾಳಷ್ಟು ನನ್ನ ಕಾಳಜಿ. ಆ್ಯಂಡ್ ಹೈಜೀನ್, ಸ್ಯಾನಿಟೇಷನ್. ವಿರಾಜಪೇಟೆ ವಿಶೇಷವಾಗಿ ಹೇಳೋದಿದ್ದರೆ ನಾನು ಒಂದು ಕಳಕಳಿ ಬೇಡಿಕೆ ಪೊನ್ನಣ್ಣವರಿಗೆ ಬಂದ ತಕ್ಷಣ ನಾನು ಕೂಡ ಸಹ ರೆಪ್ರೆಸೆಂಟ್ ಕೊಟ್ಟಿದ್ದೆ. ವಿರಾಜಪೇಟೆಯಲ್ಲಿ ರೆಸ್ಟ್ ರೂಮ್ದ ಬಗ್ಗೆ ಮಾತನಾಡಿದೆ. ಪೇಟೆಗೆ ಬಂದ ಜನರಿಗೆ ಒಂದು ವಾಶ್ರೂಮು ರೆಸ್ಟ್ ರೂಮ್ ಹೋಗಬೇಕಾದ್ರೆ ವ್ಯವಸ್ಥೆ ಹೈಜೀನ್ ಆಗಿಲ್ಲ, ಇದೆ ಹೆಸರಿಗಿದೆ, ಅದನ್ನು ಯೂಸ್ ಮಾಡೋಗಿಲ್ಲ.
ಇರಲಿ ಸರಿ,
ಅದನ್ನು ಕೂಡ ನಾನು ಬರೆದು ಕೊಟ್ಟಿದ್ದೇನೆ. ಅದೊಂದು ಬಹಳಷ್ಟು ತುರ್ತಾಗಿ ಆಗಬೇಕಾಗಿದೆ. ಮತ್ತು ನಗರಗಳಲ್ಲಿ ಓಡಾಡಲಿಕ್ಕೆ ಜನರಿಗೆ, ಪ್ಯಾದಸ್ಟ್ರೈನ್ಸ್ಗೆ, ಪಾದಚಾರಿಗಳಿಗೆ ಓಡಾಡಲಿಕ್ಕೆ ಭಾಳ ಇಕ್ಕಟ್ಟು, ಭಾಳ ಕಷ್ಟ ಆಗುತ್ತೆ. ಆ ಪೇವ್ಮೆಂಟನ್ನು ಒಂದು ಸರಿ ಮಾಡುವಂಥ ಪ್ರಯತ್ನ ಆಗಬೇಕು. ಮೂರನೇದಾಗಿ ಪಬ್ಲಿಕ್ ಲೈಬ್ರರಿನ ಬೆಳೆಸುವಂಥ ಪ್ರಯತ್ನ ಆಗಬೇಕು. ನಾವು ಎಲ್ಲರೂ ಕೂಡ ಹಣದ ಹಿಂದೆ ಹೋಗ್ತಾ ಇದ್ದೇವೆ, ಆಸ್ತಿ ಹಿಂದೆ ಹೋಗ್ತೇವೆ. ಅವರು ಯಾರು ಕೂಡ ಜ್ಞಾನದ ಕಡೆ ಹೋಗ್ತಾ ಇಲ್ಲ, ಬುಕ್ಕಿನ ಕಡೆ ಹೋಗ್ತಾ ಇಲ್ಲ ಹೇಳುವ ನಿದರ್ಶನ ಇಟ್ಟುಕೊಂಡು ಆ ಇರುವಂಥ ಲೈಬ್ರರಿ ಇಲ್ಲ ಅಂತಲ್ಲ ಇದೆ, ಆ ಲೈಬ್ರರಿಯನ್ನು ಕೂಡ ಅಪ್ಗ್ರೇಡ್ ಮಾಡುವಂಥದ್ದು, ಫರ್ನಿಷ್ ಮಾಡುವಂಥದ್ದು, ಜನ ಬರುವಂಥದ್ದು ಮಾಡುವಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಬೇಕು. ಅದರ ಒಟ್ಟಿಗೆ ಸಾಧ್ಯವಾದರೆ wherever possible try to establish ಪಾರ್ಕನ್ನು ಸೃಷ್ಟಿ ಮಾಡುವಂತಾಗಬೇಕು. ಪಾರ್ಕ್ ಇಲ್ಲದೆ ವಯಸ್ಸಾದವರಿಗೆ ತುಂಬ ಕಷ್ಟ ಆಗ್ತಿದೆ, ವಾಕ್ ಮಾಡೋಕ್ಕಾಗಲ್ಲ, ಜಾಗ ಲಿಮಿಟ್ ಆಗಿದೆ.
ಕಷ್ಟ
ಹಾಗಾಗಿ ಆ ಹೆಲ್ತ್ ಕೇರ್ಗೆ ಅದು ಕೂಡ ಕಾಂಟ್ರಿಬ್ಯೂಷನ್ ಮಾಡುತ್ತೆ ಹೇಳೋದನ್ನು ನಾನು ಮತ್ತೊಮ್ಮೆ ನಿಮಗೆ ನಾನು ಈ ವೇದಿಕೆ ಮೂಲಕ
ಹೇಳಲಿಕ್ಕೆ ಇಷ್ಟ
ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಪ್ಲೀಸ್.
ಸರ್, ಈಗ ಪೊನ್ನಣ್ಣವರು 49 ವರ್ಷನ ಮುಗಿಸಿ 50ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಇವತ್ತು ಎಲ್ಲ ಭಾಗದಲ್ಲಿ ಕೂಡ ಕಾರ್ಯಕ್ರಮಗಳು ಬೆಳಗ್ಗಿಂದನೇ ಪ್ರಾರಂಭ ಆಗಿದೆ. ಸರ್, ಅವ್ರಿಗೆ ಒಂದು ವಿಶೇಷವಾಗಿ ಯಾವ ರೀತಿ ಅಭಿನಂದನೆ ಸಲ್ಲಿಸ್ತೀರಿ?
ಅವರಿಗೆ ವಿಶೇಷವಾಗಿ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೇನೆ.
ಶುಭಾಶಯ.
ಇದೇ ರೀತಿಯ ಕೆಲಸ ಕಾರ್ಯಗಳ ಮಾಡುವ ಮೂಲಕ ಮುಂದಿನ ದಿನಗಳಲ್ಲಿ ಅವರು ನಮ್ಮ ರಾಜ್ಯದಲ್ಲಿ ಒಬ್ಬ ಒಳ್ಳೆ ಮಂತ್ರಿ ಪಟ್ಟವನ್ನು ಗಳಿಸುವಂಥದ್ದಾಗಲಿ, ಮುಂದೆ ಕೊಡಗಿಗೆ ಸೇವೆಯನ್ನು ಇನ್ನೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಮಕ್ಕಳಿಗೆ ಮಾಡುವಂತಾಗಲಿ. And let him become a icon of youths. ನಮ್ಮ ಹುಡುಗರಿಗೆ ಒಂದು ಐಕಾನ್ ಆಗುವಂಥದ್ದು, because is an youngster and widely travelled and widely read. ತುಂಬ ಚೆಂದ ಓದ್ಕೊಂಡಿದ್ದು, ಜ್ಞಾನ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ಅವರು ಕೂಡ ಒಂದು ಮೋಟಿವೇಟರ್ ಆಗಿ ನಮ್ಮ ಕೊಡಗಿನ ಯುವಕರಿಗೆ ಒಂದು ಮಾರ್ಗದರ್ಶಕರಾಗುವ ಮೂಲಕ ಕ್ಲೀನ್ ಸೊಸೈಟಿಯನ್ನು, ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಅವರು ಮುಖ್ಯ ಪಾತ್ರವನ್ನು ವಹಿಸುವಂಥ ಆಗಲಿ ಅಂತ ಹೇಳೋದೇ ನನ್ನ ಕಳಕಳಿಯ ವಿನಂತಿ.
ಪ್ರಿಯ ವೀಕ್ಷಕರೇ, ಈಗಾಗಲೇ ನಮ್ಮ ವಿಶೇಷ ಅತಿಥಿ ಸಾಕಷ್ಟು ವಿಚಾರಗಳನ್ನು ಪೊನ್ನಣ್ಣವ್ರ ಬಗ್ಗೆ ಹಂಚಿಕೊಂಡಿದ್ದಾರೆ, ಶುಭಾಶಯವನ್ನು ಕೂಡ ಹೇಳಿದ್ದಾರೆ. ಮುಂದೆ ಈ ಒಂದು ಜಿಲ್ಲೆಗೆ ಮಂತ್ರಿಯಾಗಿ ಬರಬೇಕು, ಕರ್ನಾಟಕವನ್ನು ಪ್ರತಿನಿಧಿಸಬೇಕು, ಈ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಆಗಬೇಕು, ಎಲ್ಲ ಯೂತ್ಸಿಗೆ ಅವರೊಂದು ಐಕಾನ್ ಆಗಬೇಕು ಅಂತೇಳಿ ಒಂದು ಸಂದೇಶನೂ ಕೂಡ ಕೊಟ್ಟಿದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಜೊತೆಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಂಥ ನಮ್ಮ ನಿವೃತ್ತ ಪ್ರಾಂಶುಪಾಲರಾದಂಥ ಏನು ಕಾವೇರಿ ಕಾಲೇಜಿನ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ ಪೂರ್ಣ ಅವರಿಗೆ ಅನಂತ ಅನಂತ ಧನ್ಯವಾದ.
Thank you.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.